ನಮಸ್ಕಾರ ಸ್ನೇಹಿತರೆ, attubombaatu ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಪುದೀನ pulav ರೆಸಿಪಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಸಾಮಗ್ರಿಗಳು ನೋಡ್ಕೊಳ್ಳೋಣ. ಇಲ್ಲಿ ಒಂದು ದಪ್ಪ ಈರುಳ್ಳಿ ನಾನು ದಪ್ಪಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಪೇಸ್ಟ್ ನಾನು ಕ್ಯೂಬ್ಸ್ ಮಾಡಿಟ್ಕೊಂಡಿದ್ದೀನಿ, ಫ್ರೀಸ್ ಮಾಡಿ ಅದು ತೊಗೊಂಡಿದ್ದೀನಿ. ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಒಂದು ಟೀ ಸ್ಪೂನಷ್ಟು ಕಾಯಿ ತುರಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ತುರ್ಕೋಬೋದು. ಶುಂಠಿ, ಆಮೇಲೆ ಚಕ್ಕೆ, ಗಸಗಸೆ, ಏಲಕ್ಕಿ, ಲವಂಗ, ಇದಿಷ್ಟು ಸ್ಪೈಸಸ್ಸು ಮಸಾಲೆ ಮಾಡ್ಕೊಳ್ಳೋಕ್ಕೆ. ನೆಕ್ಸ್ಟ್ ನಾವು ತರಕಾರಿಗಳು ನೋಡೋಣ ಯಾವ್ಯಾವ ತೊಗೊಂಡಿದ್ದೀನಿ ಅಂತ. ನಾನು ಒಂದು ದಪ್ಪ ಈರುಳ್ಳಿ ತೆಳ್ಳಗೆ ಸ್ಲೈಸಾಗಿ ಹೆಚ್ಕೊಂಡಿಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ತರಕಾರಿನಲ್ಲಿ ನಾನು ಹುರುಳಿಕಾಯಿ, ದಪ್ಪ ಮೆಣಸಿನ್ಕಾಯಿ, ಕೋಸು ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಬೇಕಾದರೆ ಆಲೂಗೆಡ್ಡೆ ಸೇರಿಸ್ಕೋಬೋದು, ಹೂಕೋಸು ಸೇರಿಸ್ಕೋಬೋದು, ನವಿಲು ಕೋಸುಗೆಡ್ಡೆ ಚೆನ್ನಾಗಿರುತ್ತೆ, ಬಟಾಣಿನೂ ಹಾಕ್ಕೋಬೋದು. ಇದಿಷ್ಟು ತರಕಾರಿಗಳು ಚೆನ್ನಾಗಿ ಬರುತ್ತೆ pulav ಗೆ. ನೆಕ್ಸ್ಟು ನಾವು ಒಂದು ತೋರಿಸಿದ್ನಲ್ಲ ನಿಮಗೆ ಸ್ಪೈಸಸ್ ಎಲ್ಲ, ಮಸಾಲೆ ತಿರುವ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಎಲ್ಲ ಈ ಸ್ಪೈಸಸ್ ಸೇರಿಸ್ಕೊತಾ ಇದ್ದೀನಿ ನಾನು ತೋರಿಸಿದ್ದು. ನೆಕ್ಸ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಒಂಥರ ರುಚಿ ಕೊಡುತ್ತೆ ಮತ್ತು ಒಟ್ಟು ಕುಡ್ಕೊಂಡು ಬರುತ್ತೆ ಮಸಾಲೆ. ಈರುಳ್ಳಿ ನೆಕ್ಸ್ಟು, ಆಮೇಲೆ ಶುಂಠಿ. ಇಲ್ಲಿ ಬೇಕಾದ್ರೆ ಈ ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿನೂ ಸೇರಿಸ್ಕೋಬೋದು, ನಾನು ಹಾಕ್ತಾಯಿಲ್ಲ. ಮತ್ತು ಈ ಕ್ಯೂಬ್ಸ್ ಏನಪ್ಪ ಅಂದರೆ ಲೆಕ್ಕ ಎರಡು ಹಿಡಿ, I mean ಎರಡು ಪ್ರಪೋರ್ಷನ್ ಪುದೀನಾಗೆ 1 ಪ್ರಪೋರ್ಷನ್ ಕೊತ್ತಂಬರಿ. ಇದು ಮಾಡಿ ನಾನು ತಿರುವ್ಕೊಂಡು ಫ್ರೀಸ್ ಮಾಡಿ ಇಟ್ಕೊಂಡಿರ್ತೀನಿ ಕ್ಯೂಬ್ಸು, ಅದು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಫ್ರೆಶ್ ಆಗಿರೋ ಪುದೀನ ಮತ್ತು ಕೊತ್ತಂಬರಿ ಹಾಕ್ಬೋದು. ಸೊ 2 ಪ್ರಪೋರ್ಷನ್ ಪುದೀನ, 1 ಪ್ರಪೋರ್ಷನ್ ಕೊತ್ತಂಬರಿ. ಆಮೇಲೆ ಹಸಿರು ಮೆಣಸಿನ್ಕಾಯಿ ಸೇರಿಸಿ ರುಬ್ಕೋಬೇಕು. ಇದಾದಮೇಲೆ ಒಂದು ಕುಕ್ಕರ್ ಪಾತ್ರೆಯಲ್ಲಿ ಎಣ್ಣೆ, 3 ಚಮಚದಷ್ಟು ಎಣ್ಣೆ ಹಾಕಿ ಜೀರಿಗೆ ಸೇರಿಸಿದ್ದೀನಿ ನಾನು. ಜೀರಿಗೆ ಪಟ್ಗುಟ್ಟಿದ ಮೇಲೆ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಇದು ಇಡಿಯಾದ್ದು ಹಾಕ್ಕೋಬೇಕು ಒಂದ್ಸತಿ. ನೀವು ಬೇಕಾದ್ರೆ pulav ಪತ್ತಾನೂ ಹಾಕ್ಬೋದು, ಇಲ್ಲಿ ನಾನು ಸೇರಿಸ್ತಾ ಇಲ್ಲ. ಮತ್ತು ಅದೇ ಹೇಳ್ದಂಗೆ ನಾನು ಬೆಳ್ಳುಳ್ಳಿ ತಿನ್ನೋರು ಬೇಕಾದ್ರೆ ಬೆಳ್ಳುಳ್ಳಿನೂ ಇಲ್ಲಿ ಸೇರಿಸ್ಕೋಬೋದು, ಚೆನ್ನಾಗಿ ಬರುತ್ತೆ ರುಚಿ. ಇದಿಷ್ಟು ಸ್ವಲ್ಪ ಕೆಂಪಿಗೆ ಒಳ್ಳೆ ವಾಸನೆ ಬಂದಮೇಲೆ ಫ್ರೈ ಮಾಡಿದ್ದು ಈರುಳ್ಳಿ ಸೇರಿಸ್ತೀನಿ. ಈರುಳ್ಳಿ ನಾವು ಅದೇ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ಲ ಸ್ಲೈಸಸ್ ಆಗಿ, ಅದನ್ನು ಈರುಳ್ಳಿ ಸೇರಿಸ್ತಾ ಇದ್ದೀನಿ ಇಲ್ಲಿ. ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಇದಿಷ್ಟಾದಮೇಲೆ ಒಂದು 2 ಸತಿ ಕೂಡಿಸ್ಕೊಂಡ್ರೆ ಸಾಕು. ತುಂಬ ಕೆಂಪಾಗೋಷ್ಟು ಏನು ಮಾಡ್ಕೋಬೇಡಿ, ಅದು pulav ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ಸೊ ಅದು ಹಸಿ ವಾಸನೆ ಹೋದರೆ ಸಾಕು ಇದ್ರದ್ದು ಈರುಳ್ಳಿದು. ಇದಾದಮೇಲೆ ನಾನು ಮಸಾಲೆ ತಿರುವಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿದ್ದೀನಿ. ಮಸಾಲೆ ನಾವು ತಿರುವ್ಕೋಬೇಕಾದ್ರೆ ಆದಷ್ಟು ಕಮ್ಮಿ ನೀರು ಹಾಕಿ ತಿರುವ್ಕೊಂಡ್ರೆ ಒಳ್ಳೇದು. ಯಾಕೆ ನೋಡಿ ಇಲ್ಲಿ ಬಾಡಿಸ್ಕೋಬೇಕಲ್ವ, ಅದು ಬೇಗ ಬಾಡತ್ತೆ.
ಇದು ಯಾವಾಗ ಗೊತ್ತಾಗತ್ತಪ್ಪ ಅಂದರೆ, ಒಂದು ಹಸಿ ವಾಸನೆ ಹೋಗುತ್ತೆ ಪುದೀನದ್ದೆಲ್ಲ. ಆಮೇಲೆ ಸೈಡಿಂದ ನಿಮಗೆ ಎಣ್ಣೆದೊಂದು ಬಬಲ್ಸ್ ಸಣ್ಣ ಸಣ್ಣದಾಗಿ ಕಾಣುತ್ತೆ, ಅದನ್ನು ಹಾಕ್ಕೋಬೇಕು. ಸೊ ಅದಾದಮೇಲೆ ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ಲ, ನಾನು 2 ಬಟ್ಲು ಅಕ್ಕಿ ಹಾಕ್ತಾಯಿದ್ದೀನಿ pulav ಮಾಡೋಕ್ಕೆ. ಸೊ 2 ಮೆಷರಿಂಗ್ ಕಪ್ದು ಅಕ್ಕಿ ತೊಗೊಂಡು ತೊಳೆದಿಟ್ಕೊಂಡು ಅದನ್ನು ಹಾಕಿದ್ದೀನಿ. ಅದಕ್ಕೆ 1:2 ನೀರು, ಆ ಮಿಕ್ಸಿ ಜಾರಲ್ಲಿ ಇದ್ದಿದ್ದನ್ನು ನೀರು ಅಳತೆ ಮಾಡ್ಕೊಂಡು ನಾನು ಸೇರಿಸ್ತಾ ಇದ್ದೀನಿ ಇವಾಗ. ಇಲ್ಲಿ ನೀರು ಸೇರಿಸಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬೇಕು. ಸೊ ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಒಂದು ಅರ್ಧ ಚಿಕ್ಕ ಚಮಚದಷ್ಟು ಗರಂ ಮಸಾಲೆ ಪೌಡರು, ಆಮೇಲೆ ಒಂದು ಚಿಕ್ಕ ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ಳಿ ಕೊನೆ ಈ ಸ್ಟೇಜಲ್ಲಿ, ರುಚಿ ಚೆನ್ನಾಗಿ ಬರುತ್ತೆ. ಸೊ ಉಪ್ಪು ಹಾಕಿದ್ದೀನಿ ನಾನು, ಈಗ ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಚಿಕ್ಕ ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಿಮಗೆ ಸ್ವಲ್ಪ ಹುಳಿ ಮೇಲೆ ಬೇಕು ಅಂದರೆ ಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಆಮ್ಚೂರು ಪೌಡರ್ ಹಾಕ್ಬೋದು, ಬಟ್ ನಾನು ರಾಯ್ತಾ ಮಾಡ್ತಾ ಇರೋದ್ರಿಂದ ಇಲ್ಲಿ ಹಾಕ್ತಾಯಿಲ್ಲ. ನೀವು ಅದು ಒಂದು ಆಪ್ಷನ್ ಬೇಕಾದ್ರೆ ಹಾಕ್ಕೋಬೋದು. ಒಂದು ಸ್ವಲ್ಪ ಆಮ್ಚೂರು ಪೌಡರ್. ಇದಿಷ್ಟಾದಮೇಲೆ ಈ ಥರ ಚೆನ್ನಾಗಿ ಎದ್ದೆದ್ದು ಕುದಿಯೋ ತನಕ ನೀವು ಕುಕ್ಕರ್ ಮುಚ್ಚಳ ಮುಚ್ಚಬೇಡಿ. ಏಕೆಂದರೆ ಅದು ಅನ್ನ ಈ ಥರ ಈ ಸ್ಟೇಜಲ್ಲಿ ಹಾಕಿದ್ರೆ ಬಿಡಿಬಿಡಿಯಾಗಿ ಬೇಯುತ್ತೆ, ಒಂಥರ ಅಂಟ್ಕೊಳ್ಳಲ್ಲ. ಸೊ ಇದಿಷ್ಟಾದಮೇಲೆ ಕುಕ್ಕರ್ ಮುಚ್ಚಿ 3 ವಿಸಿಲ್ ಕೂಗಿಸ್ಕೊಂಡ್ರೆ ನಮ್ಮದು ಪುದೀನ pulav ಬೆಂದು ರೆಡಿ ಆಗುತ್ತೆ. ವಿಡಿಯೋವಿನ ಈ ಹಂತದಲ್ಲಿ ಒಂದು ಚಿಕ್ಕ ಕೋರಿಕೆ, ವಿಡಿಯೋಗಳು ಇಷ್ಟ ಆಗ್ತಾ ಇದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಚೇಂಜಸ್ ಬೇಕು, ಇಂಪ್ರೂವ್ಮೆಂಟ್ಸ್ ಬೇಕು ಅನ್ಸೋ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಖಂಡಿತ ಅದ್ರ ಮೇಲೆ ನಾನು ವರ್ಕ್ ಮಾಡ್ತೀನಿ. ಏಕೆಂದರೆ ನಂಗೆ ಏನು ಅನಿಸುತ್ತೆ ಅಂದರೆ, ದೈನಂದಿನ ಮನೆ ಅಡುಗೆ ಅನ್ನೋದು ನಾವು ಎಷ್ಟು ಎಕ್ಸ್ಪ್ಲೋರ್ ಮಾಡಿದ್ರೂ ಕಮ್ಮಿನೇ. ಪ್ರತಿಯೊಂದು ಮನೇಲೂ ಅಡುಗೆ ಮಾಡೋ ರೀತಿ, ರುಚಿ ಬೇರೆ ಬೇರೆ ಇರುತ್ತೆ, ತಿಳ್ಕೊಳ್ಳೋದಿರುತ್ತೆ. ಅದನ್ನು ಆದಷ್ಟು ನನ್ಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡಿ ಶೇರ್ ಮಾಡಬೇಕು ಅನ್ನೋದು ನನ್ನ ಸಿನ್ಸಿಯರ್ ಎಫರ್ಟ್. ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆ, ಈಗ ಇವತ್ತಿನ ರೆಸಿಪಿ ಕಡೆ ಬರೋಣ. ಸೊ ಕುಕ್ಕರ್ ಪ್ರೆಷರ್ ಪೂರ್ತಿಯಾಗಿ ಇಳಿದಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಅಕ್ಕಿ ಅರ್ಧಂಗೆಲ್ಲ ಆಗಿಲ್ಲ, ಕರೆಕ್ಟಾಗಿ ಕಾಳಾಗಿ ಚೆನ್ನಾಗಿದೆ. ಸೊ ಈ ಟೈಮಲ್ಲಿ ಹಗುರವಾದ ಕೈನಲ್ಲಿ ತಳಮೇಲೆ ಮಾಡಬೇಕು ಒಂದು ಸತಿ, ಒಂದೆರಡು ಸತಿ ಮಾಡಿಬಿಟ್ಟು ಮತ್ತೆ ಒಂದು 5-10 ನಿಮಿಷ ಮುಚ್ಚಿಟ್ಬಿಡಿ ಹಾಗೆ ಕುಕ್ಕರ್ನ. ಸೊ ಅದರಿಂದ ಏನಾಗುತ್ತೆ ಅಂದರೆ ಅಕ್ಕಿ ಕಾಳೆಲ್ಲ ಅರಳ್ಕೊಂಡು ಚೆನ್ನಾಗಿ ಹೊಂದ್ಕೊಂಡು ಬರುತ್ತೆ. ಆದರೆ ಒಂದೇನಂದರೆ ತುಂಬ ಈ ಟೈಮಲ್ಲಿ ಜೋರಾಗಿ ಕುಡ್ಸೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಹಗುರವಾಗಿ ತಳಮೇಲೆ ಮಾಡಿದ್ರೆ ಸಾಕು. ಈ ರೆಸಿಪಿ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಒಂದು ಒಳ್ಳೆ ರೆಸಿಪಿ ಇದು. ಪುದೀನಾದ ಒಳ್ಳೆ ಟೇಸ್ಟ್ ಇರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಆಮೇಲೆ ನಾವು ಗಸಗಸೆ, ತೆಂಗಿನಕಾಯಿ ಅದೆಲ್ಲ ಹಾಕಿದ್ರಿಂದ ಒಳ್ಳೆ ರುಚಿ ಬರುತ್ತೆ. ಸ್ಪೈಸಸ್ ಹಾಕಿದ್ವಲ್ಲ, ನಾನು ಮುಂಚೆನೇ ಹೇಳ್ದಂಗೆ ತರಕಾರಿಗಳನ್ನ ಇನ್ಕ್ಲೂಡ್ ಮಾಡೋಕ್ಕೆ ಇದು ತುಂಬ ಒಳ್ಳೆ ರೆಸಿಪಿ. ದಯವಿಟ್ಟು ಟ್ರೈ ಮಾಡಿ, ಹೇಗೆ ಬಂತು ತಿಳಿಸಿ ನನಗೆ. I will be eagerly waiting for your comments. ಚೆನ್ನಾಗಿ ಬಂತಾ, ನಿಮ್ಗೆ ಇಷ್ಟ ಆಯಿತಾ ತಿಳಿಸಿ. ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕೆ, ನಿಮ್ಮ ಸಮಯ ಕೊಟ್ಟ ವೀಕ್ಷಿಸಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು. ನಾನು ಆಗಲೇ ಹೇಳ್ದಂಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಒಂದು ಒಳ್ಳೆಯ ಸಮುದಾಯ ಕಟ್ಟೋಣ. ನಾನು ಕಲ್ತ್ಕೋತೀನಿ, ನಿಮಗೂ ಸಹಾಯ ಆಗುತ್ತೆ ಇದರಿಂದ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ.